ನೋಡಿ, ಮೈಸೂರಿಗೆ ಬಂದೆ. ಇವಳು ಯಾರು ಗೊತ್ತಾಯ್ತಾ? ಮೈಸೂರು I am rich channel ಇದೆಯಲ್ಲ, ದೀಪಿಕಾ ಅಂತ ಕರ್ಕೊಂಡು ಬಂದ್ಲು. ಇಬ್ಬರು ನಂದಿನಿ ಮಿಲ್ಕ್ ಕುಡಿತಾ ಇದ್ದೀವಿ. ತುಂಬ ದೂರ ನಾನು ಹೋಗಿದ್ದ ಜಾಗಕ್ಕೂ ನಾನು ಬರೋ ಜಾಗಕ್ಕೂ. ಬೇಡ ಅಂದರೂ ಕೇಳಲಿಲ್ಲ, ಟೂ ವೀಲರಲ್ಲಿ ಕರ್ಕೊಂಡು ಬಂದ್ಲು. ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂದ್ಕೊಳ್ತೀನಿ, ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಅಮ್ಮ ಅಮ್ಮ ಅಂತ ಮಾತಾಡಿಸಿ ಕರ್ಕೊಂಡು ಬಂದ್ಲು. ಅವಳು ಗಾಡೀಲಿ ಕರ್ಕೊಂಡು ಬಂದ್ಲು ಅಂತಲ್ಲ, ಪ್ರೀತಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಳ್ದು ಚಾನಲ್ಲು ಮೈಸೂರು I am rich ಅಂತ. ಇವಳು ರಿಚ್ ಅಂತ ಇಟ್ಕೊಂಡಿದ್ದಾಳೆ, ರಿಚ್ ಆಗಿ ಬೆಳೆಸೋಣ ಇವಳನ್ನ. ದಯವಿಟ್ಟು ಇವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you Deepika. ಮೈಸೂರಲ್ಲಿರೋದು doctor Vishnuvardhan ಸ್ಮಾರಕ ಭವನ, ಅಲ್ಲಿಗೆ ಬಂದಿದ್ದೀನಿ. ರಮ್ಯಾಜಗತ್ತು ಮೈಸೂರು ಅವರು ಯೂಟ್ಯೂಬ್ ಚಾನಲ್ ಅವರು ಮೀಟಪ್ಪಿಗೆ ಕರೆದಿದ್ದಾರೆ. 11 ಗಂಟೆ ಅಂದರು, 11:15 ಆಗೋಯ್ತು. <laughs> ಓಡಿ ಓಡಿ ಬರ್ತಾ ಇದ್ದೀನಿ, ಟೈಮ್ ಆಗೋಯ್ತು. ನೋಡಿ, ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಪ್ರತಿಷ್ಠಾನ. ಬನ್ನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿದ್ದಾರೆ ನಮ್ಮ ವಿಷ್ಣುವರ್ಧನ್ ಸರ್. ಆಡಿಟೋರಿಯಂಗೆ ದಾರಿ ಬಾಡಿಗೆಗೆ ದೊರೆಯುತ್ತದಂತೆ, ಅಲ್ಲಿ ಬಾಡಿಗೆಗೆ ದೊರೆಯುತ್ತದೆ ಅಂತ. ಬೆಳಗ್ಗೆ ನಾನು ಚಾಮುಂಡಿ ಬೆಟ್ಟದ ದರ್ಶನ ಮಾಡಿಕೊಂಡು ಇಲ್ಲಿ ಓಡ್ ಬಂದೆ. ಬರೀ ಒಂದು ಹಣ್ಣು ತಿಂದೆ ಅಷ್ಟೇ. 40 ರೂಪಾಯಿಗೆ ಒಂದು ಐದಾರು ಪೀಸು ಪೈನಾಪಲ್ ಕೊಟ್ಟಿದ್ದರು, ಐದಾರು ಪೀಸು ಕಲ್ಲಂಗಡಿ ಹಣ್ಣು ಕೊಟ್ಟಿದ್ದರು. ಬಿಸಿಲಂದರೆ ಬಿಸಿಲು, ಓಡಿ ಓಡಿ ಬಂದೆ. ತಿರ್ಗಾ ಇವಾಗ ಇದು ಮುಗಿಸ್ಕೊಂಡು ತಕ್ಷಣ ಹೊರಟ್ಬಿಡ್ಬೇಕು. ನಾನು ಗಣೇಶ ಕೂರಿಸಿದ್ದೀವಲ್ಲಿ, ಇವತ್ತು ವಿಸರ್ಜನೆ ಇದೆ, ಅದಕ್ಕೋಸ್ಕರ. ನೋಡಿ, ಗಿಡಗಳನ್ನು ಮುಟ್ಟಬೇಡಿ ಸ್ಟಾರ್ಟ್ ಆಗೋಗಿದೆ. ನೋಡಿ, ತುಂಬ ಜನ ಬಂದಿದ್ದಾರೆ. ಮೋಸ್ಟ್ಲಿ ವಿಷ್ಣುವರ್ಧನ್ ಸರ್ ಅವ್ರದ್ದು, ಡಾಕ್ಟರ್ ವಿಷ್ಣುವರ್ಧನ ದಯವಿಟ್ಟು ಮುಟ್ಟಬೇಡಿ ಅಂತ ಹಾಕಿದ್ದಾರೆ. ಆ ಮುಟ್ಟೋ ಯೋಗ್ಯತೆನೂ ನಮಗಿಲ್ಲ. ಮುಟ್ಟಕ್ಕೆ ಯೋಗ್ಯತೆನೂ ಇಲ್ಲ ನಮಗೆ. ತುಂಬ ಜನ ಬಂದಿದ್ದಾರೆ, ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದಾರೆ.
ವೀರರಮಣೀಯ ವೀರನಾರಿಯ ಚರಿತೆಯನ್ನು ಹಾಡ್ತಾ ಇದ್ದಾರೆ. ಈಗ ನಟರಾಜ್ ಸರ್ ಅವರು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತು ಪಿ.ವಿ. ಶ್ರೀನಿವಾಸ್ ಅವರಿಗೆ ಶುಭಾಶಯವನ್ನು ಕೋರುವ ಮೂಲಕ ಸ್ವಾಗತಿಸಿ ಈ ಹಾಡಿಗೆ.
ನೋಡಿ ಎಷ್ಟು ಚೆನ್ನಾಗಿ.
ಕನ್ನಡ ನಾಡಿನ ವೀರರ ಮಣಿಯ ರಂಗಭೂಮಿಯ ವೀರ.
ಪರವಾಗಿಲ್ಲ, ನಾನು ಒಂದಷ್ಟು ಜನ ಬರ್ತಾರೆ.
ರಮ್ಯಾಜಗತ್ತು
ಹೌದಾ ಸರ್? ಹೌದಾ? ತಾವು ಸರ್?
ಮೈಸೂರು ಅವರನ್ನ ಸಬ್ಸ್ಕ್ರೈಬರು ನಿಮ್ಮ ಚಾನಲ್ಗೆ.
ಮೈಸೂರವರೇನಾ? ಹೌದಾ? ಓ, thank you.
Madam ಅವ್ರನ್ನ ನೋಡಿದೆ. I mean Bennekrishna vlogger.
ನಾನು Benne Krishna. ನನಗೆ ನಿಜ ಹೇಳ್ತೀನಿ, ನಮ್ಮ ಅಣ್ಣ ಅಪ್ಪಟ ಅಭಿಮಾನಿ ನಿಮ್ಮದು.
ಅಯ್ಯೋ ಮೇಡಮ್,
ನಿಜ ಅಲ್ಲಲ್ಲ, ನಿಜ ಹೇಳ್ತೀನಮ್ಮ. ಈಗಲೂ ಅವನ್ಗಂದೆ ಎಲ್ಲಿದ್ಯಾ ಅಂದ. ನಾನು ಅಂದೆ ಹಿಂಗೆ ನಿಮ್ಮ ರಮ್ಯನ್ ನೋಡಕ್ ಹೋಗ್ತಾ ಇದ್ದೀನಿ ಕಣೋ ಅಂತಂದೆ. ಒಂದೇನಾದ್ರೂ ನೀವು ಹೇಳಿದ ತಕ್ಷಣ ನನಗೆ ಫೋನ್ ಮಾಡ್ತಾನೆ.
ಸರ್ ಮಕ್ಳನ್ನ ಕೂರ್ಸಾದ್ರೂ ಕೂರಿಸಿ ಸರ್, ಅಲ್ಲಿ ಪಾಪ ಎತ್ಕೊಂಡಿದ್ದೀರಲ್ಲ, ಏನಾಗಲ್ಲ.
ಫೋನ್ ಮಾಡ್ತಾನೆ, ನಿಮ್ಮ ರಮ್ಯಾ ಹಿಂಗೆ, ನಾನು ರಮ್ಯಾ, ನಿಮ್ಮ ರಮ್ಯಾ ಹಿಂಗೆ ಹೇಳಿದ್ರಮ್ಮ, ನಿಮ್ಮ ರಮ್ಯಾ ಹಿಂಗೆ ಹೇಳಿದ್ರಮ್ಮ ಅಂತ ಹೇಳ್ತಾನೆ. ನಿಜವಾಗ್ಲೂ ನಾನು ನಾನು ಯೂಟ್ಯೂಬ್ ಮಾಡೋಕ್ಕೆ 80% ನೀವೇ ನನಗೆ. ಇಂಗ್ಲೀಷ್ ಬರಲ್ಲ, ನೀವೇ ನನಗೆ.
ಹಾಂ,
ನಾವು ಕನ್ನಡ ಅಭಿಮಾನಿ, ಕನ್ನಡ ಮೀಡಿಯಂ ಮೇಡಮ್.
ಹ್ಞೂ.
ಎಲ್ಲರೂ ಕನ್ನಡ, ಕನ್ನಡ ಹೆಮ್ಮೆಯಿಂದ ಹೇಳ್ಕೋಬೇಕು ಮೇಡಮ್.
ಹೌದೌದು,
ಕನ್ನಡದ ಶ್ರೀಮಂತ ಭಾಷೆ, ನಾವೆಲ್ಲ ಶ್ರೀಮಂತರು. ಕನ್ನಡ ಬರ್ತಿರೋರೆ ಶ್ರೀಮಂತರು.
ಹೌದು ಮೇಡಮ್.
ಅಲ್ಲ, ನಾನು ನಿಜವಾಗ್ಲೂ ಶ್ರೀಮಂತೆಪ್ಪ. ಏನೋ ಒಂದು ಕಳ್ಕೊಂಡಿದ್ದೆ, ಪಡ್ಕೊಳಕ್ಕೋಸ್ಕರ ಯೂಟ್ಯೂಬಿಗೆ ಬಂದೆ. ನಿಜವಾಗ್ಲೂ ಖುಷಿಯಾಗಿದ್ದೀನಿ.
ಖುಷಿ ಆಯ್ತು ಮೇಡಮ್.
ಹ್ಞೂ.
ಅಷ್ಟು ದೂರದಿಂದ ಬಂದಿದ್ದೀರ.
ಅಮ್ಮ ಅಮ್ಮ ಅಂತ ಒಂದು 37,000 ಜನ ಸಿಕ್ಕಿದ್ದಾರೆ.
ನಿಮ್ಗೆ ನೆನಪಿದೆ, 2 ವಾರದ ಹಿಂದೆ ಒಂದು ಕಮೆಂಟ್ ಮಾಡಿದ್ದೆ ಅವತ್ತು. ಆ್ಯಕ್ಚುಲಿ ಅಳ್ತಾ ಅದೇ ಹೇಳಿದೆ ಮೇಡಮ್ ಜೊತೆ ಅಳ್ತಾ ಕೂತಿದ್ದೆ ನಾನು.
ಹ್ಞೂ.
ಮಗನಿಂದ ಏನೋ ಬೇಜಾರಾಯ್ತು ಅಂತ ನಿಮಗೆ ಕಮೆಂಟ್ ಮಾಡಿದ್ದೆ, ನೆನಪಿದ್ಯಾ?
ಹಾಂ ಹಾಂ
ಪಟ್ಟಂತ ಇವರು ಲೈವೇ ಹೋಗ್ಬಿಟ್ರು ಅವ್ರಿಗೆ ಬೇಜಾರಾಗ್ಬಿಟ್ಟು. ನೆಕ್ಸ್ಟ್ ಡೇ ಲೈವ್ ಬಂದಾಗ ಹೇಳಿದ್ರಾ ಜೋಸ್ ಟಿವಿ ಅಂತ.
ಹಾಂ, ನೀವು ಹಾಂ ಹಾಂ ಗೊತ್ತಾಯ್ತು ನನಗೆ. ನಂಗೆ ತುಂಬ ಬೇಜಾರಾಗಿದೆ ಅಂದರು.
ಇವ್ರಿಗೆ ಬೇಜಾರಾಗಿ ಲೈವೇ ಇದು ಮಾಡಿಬಿಟ್ರು.
ಯಾಕಂದರೆ ನಾನು ಅದೇ ಪರಿಸ್ಥಿತಿಯಿಂದ ನಾನು ಯೂಟ್ಯೂಬಿಗೆ ಬಂದಿದ್ದು.
ಗೊತ್ತಾಯ್ತು ನನಗೆ ಅವಾಗ.
ನಿಜವಾಗ್ಲಮ್ಮ, ನೀನು ಎಲ್ರಿಗಿಂತ ಚಿಕ್ಕೋಳಿರ್ಬೋದು, ಆದ್ರೆ
ನಾನೊಂದು 10 ಜನ ಬರ್ತಾರೇನೋ ಏನೋ ಅವಮಾನ ಆಗಲ್ಲ ಅಂತ ಅನ್ಕೊಂಡಿದ್ದೆ ಮೇಡಮ್ ಇಷ್ಟೊಂದು ಜನ.
ಇಲ್ಲ ಇಲ್ಲ, ತುಂಬಾ ಜನ ಬರ್ತಾರಪ್ಪ. ನೀನ್ ಅಷ್ಟು
ನಾ ಅದನ್ನೇ ನಮ್ಮ ಇವ್ರಿಗೆ ಹೇಳ್ತಾ ಇದ್ದೆ, ಒಂದು 10 ಜನ ಬಂದ್ರೆ ಸಾಕು ಕಣಪ್ಪ, ಪೋಸ್ಟ್ ಹಾಕಿರೋದಕ್ಕೂ ಅವಮಾನ ಆಗಲ್ಲ, ಏನೂ ಆಗಲ್ಲ ಅಂತ.
ಏನು ಅವಮಾನ ಅಂತಿಲ್ಲ ನಿಜವಾಗ್ಲೂ.
ಗಂಗಾವತಿ, ಕುಶಾಲನಗರ, ಬೆಂಗಳೂರು, ಮೈಸೂರು ಎಲ್ಲ ಕಡೆ ಮೂಲೆ
ಹ್ಮ್.
ಖುಷಿ ಆಯ್ತು ಮೇಡಮ್, ಖುಷಿ ಆಯ್ತು.
ಮೂಲೆಯಿಂದ ಬಂದಿದ್ದಾರೆ.
ಪಾಪ ನೀವು ಮನೆಯವ್ರನ್ನೆಲ್ಲ ಕರ್ಕೊಂಡ್ ಬಂದಿದ್ದೀರಾ, ಬೈಯಲ್ವಾ ಮೇಡಮ್ ಹಂಗೆಲ್ಲ?
ಇಲ್ಲ ಮೇಡಮ್, ನಿಮ್ ಕಮೆಂಟ್ ಮಾಡಿದ್ನಲ್ಲ, ತೊಂದರೆ ಆದ್ರೆ ಬರಬೇಡಿ ಅಂತ, ಅವರೇ ಇಷ್ಟಪಟ್ಟು ಕರ್ಕೊ ಬಂದಿದ್ದು ಮೇಡಮ್.
ಹ್ಞೂ, ಓಹೋ ಸರಿ.
ಆ ಥರ ಸಪೋರ್ಟ್ ಮಾಡ್ಬೇಕು ಮೇಡಮ್,
ನೀವೇನ ಕಮೆಂಟ್ ಮಾಡಿ,
ಹೌದು.
ಅಲ್ವಾ ಮೇಡಮ್? ಸಪೋರ್ಟ್ ಮಾಡ್ಬೇಕು.
ಯಾಕಂದ್ರೆ ಪಾಪ ಎಲ್ಲ ಫ್ಯಾಮಿಲಿ ಒಂದೇ ಥರ ಅಲ್ಲ. ಸುಮ್ಮನೆ ಅವ್ರಿಗೂ ಏನೋ ಕೆಲಸ ಇರುತ್ತೆ, ತಪ್ಪು ಅಂತ ಹೇಳಕ್ಕಾಗಲ್ಲ ಮೇಡಮ್.
ಹೌದು,
ಅವ್ರಿಗೂ ಏನೋ ಕೆಲಸ ಇರುತ್ತೆ, ಇದನ್ನೆಲ್ಲ ಬಿಟ್ಬಿಟ್ಟು ಹಿಂಗ್ ನೋಡಕ್ ಹೋಗ್ತಾರಂತೆ, ನಾವು ಏನಕ್ಕೆ ಹೋಗ್ಬೇಕಂತೆಲ್ಲ ಅನ್ಸುತ್ತಲ್ಲ, ಅದಕ್ಕೋಸ್ಕರ.
ಇಲ್ಲ ಮೇಡಮ್, ನಿಮ್ದು ಯೂಟ್ಯೂಬ್ ಚಾನಲ್ ನೀವೇ ಫೇವ್ರೇಟ್ ನನಗೆ, ಇನ್ಯಾರು.
ಎಲ್ಲೋ ಅಪರೂಪ ಅಮ್ಮ ಹಂಗೆ ಹೇಳೋರಷ್ಟೇ.
Thank you.
ಅದು ನೀವು ಒಳ್ಳೇದೇ ಹೇಳ್ಕೊಡ್ಬೇಕಾದ್ರೆ ಏನಕ್ಕೆ ಅಲ್ವಾ? ಏನಾದ್ರೂ ಈ ಕೆಟ್ಟದಂದ್ರೆ ಮನೇಲಿ ಬೈತಾರೆ, ಅದು ಇದು ಅಂತ ಹೇಳ್ಬೋದಮ್ಮ. ನೀನು ಎಲ್ಲಾ ರೀತಿಲೂ ನೋಡು, ನೆನ್ನೆ ಬೆಳಗ್ಗೆ ಹೋಗಿ ಇವಾಗ 3 ಗಂಟೆಗೆ 5 ಗಂಟೆಗೆ 250 ರೂಪಾಯಿ ಹಾಕ್ಬಿಟ್ಟು ಟೀ ವ್ಯಾಪಾರ ಮಾಡಿರೋದು ಹೇಳ್ಕೊಟ್ಟಿದ್ದೆ.
ಟೀ ಮಾರಿದೆ ಅಂತ.
ನಾನು ನಿನ್ನ ಕಮೆಂಟು ಮಾಡಿದ್ದೆ, ನೀನು ಅಂತ ಮಾತಾಡ್ತೀನಿ, ಬೇಜಾರು ಮಾಡ್ಕೊಂಬೇಡ.
ಅಯ್ಯೋ ಮಾಡಿ ಮೇಡಮ್, ನಾವು
ಹಾ ನೀನು ಪೇಪರ್ದು ಕವರ್ ತೋರಿಸ್ದಲ್ಲ, ನೀನು ಗಮ್ ಫೆವಿಕ್ವಿಕ್ಕು. ನಾನು ಒಂದು ಕಾಲದಲ್ಲಿ ವ್ಯಾಪಾರ ಮಾಡಿ ಇದು ಮೈದಾ ಹಿಟ್ಟು ತಂದು ಗಮ್ ತಂದು ನಾನು ಮಾಡಿದ್ದೀನಿ ಅದು ವ್ಯಾಪಾರ.
ಇಲ್ಲ ಮೇಡಮ್, ಇನ್ನೊಂದ್ ತರ ಸಿಗುತ್ತೆ ಪೇಸ್ಟ್ ಪುಡಿ ಅಂತ, ಅದ್ರಲ್ಲೂ ಮಾಡ್ಬೋದು.
ಅವಾಗ ನಮ್ಗೆ ಅದು ಗೊತ್ತಿಲ್ಲ ಪೇಸ್ಟ್ ಪುಡಿ. ಇವಾಗೇನು ಆನ್ಲೈನಲ್ಲಿ ಬುಕ್ ಮಾಡಿದ ತಕ್ಷಣ ಎಲ್ಲ ಮನೆಗೆ ಬರ್ತಾ, ಅದು ನಮ್ಗೆ ಗೊತ್ತಿಲ್ಲ.
ಅಷ್ಟೊಂದು ಪ್ರಾಮಾಣಿಕವಾಗಿ ಯಾರು ಹೇಳ್ಕೊಡಲ್ಲ ಮೇಡಮ್ ನಿಮ್ಮಂಗೆ. ಎಲ್ಲರೂ ದುಡ್ಡಿಗಾಗಿ ಮಾತ್ರ ಯೂಟ್ಯೂಬ್ ಮಾಡ್ತಾರೆ, ನಿಮ್ಮಷ್ಟು ಪ್ರಾಮಾಣಿಕವಾಗಿ ಯಾರು ಹೇಳ್ಕೊಡಲ್ಲ.
ನಮಗೂ ದುಡ್ಡು ಬರ್ತಿದೆ ಮೇಡಮ್, ಇಲ್ಲ ಅಂತ ಅದನ್ನೇನು ಸುಳ್ಳು ಹೇಳೋದು, ಇದು
ಅದೇ ದುಡ್ಡು ಬರುತ್ತೆ, ಆದ್ರೆ ದುಡ್ಡಿಗಾಗಿ ಏನ್ ಬೇಕಾದ್ರೂ ಹೇಳ್ತಾರೆ, ಅಷ್ಟೊಂದು ಪ್ರಾಮಾಣಿಕವಾಗಿ ಹೇಳ್ಕೊಡಲ್ಲ.
ಕೆಲವು ಯೂಟ್ಯೂಬರ್ಸ್ಗಳು ಹಂಗೆ ಇದ್ ಮಾಡ್ತಿದಾರಲ್ಲ ಮೇಡಮ್.
ಏನಾದ್ರು ಕೇಳಿದ್ರೆ ರೆಸ್ಪಾನ್ಸ್ ಮಾಡ್ತೀರಾ ನೀವು? ಎಷ್ಟೋ ಜನ ಬೆಳೆದ್ಬಿಟ್ರೆ ಅವ್ರದ್ದು ಏನಾದ್ರು ಮೀನ್ ಅವ್ರ ಲೆವೆಲ್ ನೋಡ್ತಾರೆ, ಸಿಂಪಲ್ ವ್ಯಕ್ತಿಗಳಿಗೆ
ನೋಡಲ್ಲ.
ಇಲ್ಲ ಸರ್, ಹೇಳಿದ್ನಲ್ಲ ಸರ್, ಬಡವ್ರ ಮಕ್ಳು ಬಡವಂಗಿರ್ಬೇಕಂದ್ರಲ್ಲ, ನಾವ್ ಹಂಗೆ ಇರ್ಬೇಕು.
ನಾವ್ ಯಾಕಂದ್ರೆ ಒಂದೇ ಮೆಟ್ಲಿಂದ ಹತ್ತಿರೋದ್ ನಾವ್ ಮರಿಬಾರ್ದು. ಇವಾಗ ಮೇಲ್ ಇರ್ಬೋದು, ಒಂದೇ ಮೆಟ್ಲಿಂದ ಹತ್ತಿರೋದ್ ನಾವ್ ಮರಿಬಾರ್ದು.
Thank you madam, thank you so much.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಮೇಡಮ್?
ಯೂಟ್ಯೂಬ್ ಈಗ ಜಸ್ಟ್ ಅಂದ್ರೆ ನನ್ನ ಪರ್ಸನಲ್ ಚಾನಲ್ ಬಂದು ಈಗ ಸರ್ ಒಂದು ವರ್ಷನ ಒಂದು 2 ವರ್ಷನ ಆಗಿರ್ಬೇಕಷ್ಟೇ. ನಮ್ದು ಬೇರೆ ಸಿನಿಮಾ ಚಾನಲ್ಸ್ ಎಲ್ಲ ಇದೆ ಸರ್.
ನಾನು ಒಂದು ವರ್ಷದ ಮೇಲೆ 3 ತಿಂಗಳಾಯ್ತು. ಆದ್ರೆ ನಾನು ಕೃಷ್ಣ ಕೈ ಹಿಡ್ದಿದ್ದು ಫೆಬ್ರವರಿ 1ನೇ ತಾರೀಕು ಶುರು ಮಾಡಿದೆ, 8 ತಿಂಗಳಾಯ್ತು.
ಸಬ್ಸ್ಕ್ರೈಬರ್ ಒಳ್ಳೆ ಅಲ್ಲ, ಮಾನಿಟೈಸೇಷನ್ ಒಳ್ಳೆ.
ಒಂದೂವರೆ ತಿಂಗಳಿಗೆ ಮೊನಟೈಸ್ ಆಯ್ತು. 5 ತಿಂಗಳಿಂದ ನಿಮ್ಮೆಲ್ಲರೂ ಪ್ರೀತಿಯಿಂದ ಅನ್ನ ತಿಂತಾ ಇದ್ದೀನಿ.
ಅಲ್ಲ, ಪಬ್ಲಿಸಿಟಿ ಹೆಂಗೆ ಮಾಡೋದು ತೊಗೊಂಡ್ರಿ ಮೇಡಮ್?
ನಾನು ಇವಾಗ ಇಲ್ಲಿ ನಿಂತಿರೋರ್ದು ನಾನು ಸಬ್ಸ್ಕ್ರೈಬ್ ಮಾಡಿಸ್ಕೊಂತೀನಿ. ಒಂದೊಂದು ಸಬ್ಸ್ಕ್ರೈಬರು ಮುಖ್ಯ ನನಗೆ. ಅಲ್ಲ ಅಲ್ಲ, ನಾನು ಹೇಳೋದು ಬಸ್ಸಲ್ಲಿ ಹೋಗ್ತೀನ, ಬಸ್ಸಲ್ಲೂ ನಾಚಿಕೆ ಏನಕ್ಕೆ ಪಟ್ಕೊಬೇಕು? ಎಲ್ರ ಹತ್ರನೂ ಇವಾಗ ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ. ನೆನ್ನೆ ನಾನು ಹಳೆಯ ಗಣೇಶ ಕೂರಿಸಿದ್ರು, ಅಲ್ಲಿ ಬಂದವ್ರ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡೆ. ಲೈವಲ್ಲೇ ತೋರಿಸ್ದೆ ನೋಡಿ. ನಾನು ಈ ಥರ ಅಲ್ಲಿ ಒಂದು ಕಚೇರಿ ಇಡ್ಸಿದ್ರು, ಸಂಗೀತ ಕಚೇರಿ, ಅವ್ರನ್ನೋಗಿ ಅಲ್ಲಿರೋರ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡೆ. ನಾನು Bennekrishna vlog ಅಂತ ಸರ್. ನಾನು ಬೆಂಗಳೂರಿಂದ ರಮ್ಯ ನೋಡಕ್ಕೋಸ್ಕರನೇ ಓಡ್ ಬಂದಿದ್ದೀನಿ. ನಾನು ಬೆಳಗ್ಗೆ ಹೋಗಿ ಚಾಮುಂಡಮ್ಮನ್ಗೊಂದು ಹಾಯ್ ಅಂದ್ಬಿಟ್ಟು ಇವಾಗ ರಮ್ಯನ್ಗೊಂದು ಹಾಯ್ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ತಕ್ಷಣ ಹೊರಡ್ಬೇಕು, ಗಣೇಶ ಕೂರ್ಸಿದ್ವಿ, ಇವತ್ತು ವಿಸರ್ಜನೆ ಹೊರಡ್ಬೇಕು. ನಂಗೆ ನಿಜವಾಗ್ಲೂ ನಿಮ್ಮ ಜೊತೆಲಿ ಒಂದು ವಿಡಿಯೋ ಬೇಕಂತ ತುಂಬ ಎಷ್ಟೋ ಸಲ ನೀವು ವಾಟ್ಸಪ್ಪಲ್ಲೂ ಬರ್ದೆ, ನೀವು ಬ್ಯುಸಿ ಇರೋದಕ್ಕೆ ನನಗೆ ಇದು ಮಾಡಲಿಲ್ಲ. ಎಷ್ಟೋ ಆಸೆ ಇತ್ತಮ್ಮ ನನಗೆ.
ಇಂಟರ್ವ್ಯೂ ಮಾಡಬೇಕಂದ್ರೆ ನಾನೇ
ಅಯ್ಯೋ ಮೇಡಮ್, ನಾನು
ನಂದು ಯೂಟ್ಯೂಬ್ ಬ್ಲಾಗು ನಾನು ಬರೀ ಒಂದೇ ಫೋನಲ್ಲಿ ನೋಡ್ರಿ. ಅವಳು ಪಾಪ ನಮ್ಮ ದೀಪ ಅಂತ ನನ್ನ ಸಬ್ಸ್ಕ್ರೈಬರು ನಿನ್ನೆನೆ ಕರೆದ್ಲು, ನಮ್ಮ ಮನೆಗೆ ಬನ್ನಿಮ್ಮ ಅಂತ ಅಂದ್ಲು. ಇಲ್ಲ, ನಂಗೆ ನೆನ್ನೆ ಬ್ಯುಸಿ ಇತ್ತು ಅಂತ ಬರಲಿಲ್ಲ. ನಾನೆಲ್ಲ ಎಡಿಟು ವಿಡಿಯೋ ಎಲ್ಲ ಪ್ರತಿಯೊಂದು ನಾನೇ ಮಾಡೋದು ಬರೀ ಫೋನಲ್ಲಿ.
ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ.
ಹೌದಾ, thanks ಅಪ್ಪ.
ಫೋಟೋ.
ಒಂದು ಹಾಡು ಹೇಳ್ಬಿಡ್ತೀನಿ ನಾನು. ಆಸೆಯು ಕೈಗೂಡಿತು, ಆಸರೆ ದೊರೆತಾಯಿತು.
ಓ ಬಿಡಿ ಮೇಡಮ್, ಇದೆಲ್ಲ ನೋಡಿ ನನಗೆ.
ವಿಡಿಯೋದಲ್ಲೇ ನೋಡಿದೆ
ಆಯ್ತು ಮೇಡಮ್, ಆಯ್ತು ತಗೊಳ್ಳಿ. ನನ್ನ ಮೊಬೈಲ್ ತೆಗಿ ಅಪ್ಪ ಗೋವಿಂದರಾಜು ಫೋಟೋ.
ನಂದೊಂದು ಕಮೆಂಟ್ ಬಿಟ್ರು ಪಾಪ. ನೀವು ಸ್ಟ್ರಾಂಗ್ ಆಗಿದೆ.
ಮೇಡಮ್, ಎಲ್ಲರದು ಜೀವನ ಅಷ್ಟೇ.
ಆಯ್ತು ಆಯ್ತು
ನಾವೆಲ್ಲರೂ ನೊಂದ ಜೀವಿಗಳೇ.
ಮೇಡಮ್ ಬಿಡಿ, ಹ್ಯಾಪಿಯಾಗಿರ್ಬೇಕು.
ಎಲ್ಲರ ಜೀವನದಲ್ಲೂ
ನಾನು ಅವತ್ತು ಅನ್ಎಕ್ಸ್ಪೆಕ್ಟೆಡ್ ಅಳ್ತಾ ಕೂತಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವ್ರು ಲೈವ್ ನೋಡಿದ್ದು. ಲೈವ್ಗೆ ಇಮಿಡಿಯೇಟ್ ಮೆಸೇಜ್ ಹಾಕ್ತೆ, ಏನೋ ತುಂಬ ಲೈಫಲ್ಲಿ ಬೇಜಾರಾಗ್ತಿತ್ತು ಪಾಪ. ಇಮಿಡಿಯೇಟ್ ಇದೇ ಎಂಡ್ ಮಾಡಿಬಿಟ್ರು ಲೈವೇ, ಬೇಜಾರಾಗ್ಬಿಟ್ಟು.
ನಮ್ಗಳಿಗೂ ನೋವಿದೆ ಮೇಡಮ್. ಎಲ್ಲರೂ ನೋವಿಂದನೇ ಹೊರಗಡೆ ಬರಬೇಕು ಅಂತಾನೆ ಒಂಥರ ಸೋಷಿಯಲ್ ಮೀಡಿಯಾಕ್ಕೆ.
ಅವಳು ದೀಪ, ಅಲ್ಲೊಬ್ಳು ದೀಪ ಬಂದಿದ್ದಾಳೆ. Thanks ಅಪ್ಪ. ನಾನು ಕೇಳಿದ್ರು ನಿಮ್ಮನ್ನ ನೋಡೋಕ್ಕೆ ಬರ್ತೀವಂದ್ರೆ, ನಾನಂದೆ ನೆನ್ನೆ ಲೈವಲ್ಲಿ, ನೆನ್ನೆನೂ ಬೆಳಗ್ಗೆನೂ ಲೈವಲ್ಲಿ ಹೇಳಿದೆ, ಇಲ್ಲ ಹಿಂಗೆ ರಮ್ಯಾ ಹಿಂಗೆ ಕರೆದಿದ್ದಾರೆ, ಬನ್ನಿ ಎಲ್ಲರೂ ಸೇರ್ಕೊಂಡು ಮಾತಾಡೋಣ ಬನ್ನಿ ಅಂತ ಅಂದೆ. ಅಮ್ಮ ಅಮ್ಮ ಅಂತ ನಿಜವಾಗ್ಲಮ್ಮ ಪ್ರತಿಯೊಬ್ಬರು ಹಾಗೆ ಅಂತಾರೆ. ಇದಕ್ಕಿಂತ ಇನ್ನೇನು ಬೇಕಲ್ವಮ್ಮ? ಹೋಗುವಾಗ ಏನು ಹೊತ್ಕೊಂಡು ಹೋಗ್ತೀವಿ? ಯೂಟ್ಯೂಬ್ಗೆ ಬರಕ್ ಮುಂಚೆನೂ ಇಷ್ಟೇ ಅನ್ನ ತಿಂತಾ ಇದ್ದಿದ್ದು ನಾವು. ಯೂಟ್ಯೂಬ್ಗೆ ಬಂದ್ಮೇಲೂ ನಾವು ಇಷ್ಟೇ ಅನ್ನ ತಿನ್ನೋದು. ಅದೇ ಇಷ್ಟು ಪ್ರೀತಿ ಸಿಕ್ಕಿರೋದು.
ಸಪೋರ್ಟ್ ಮಾಡಿ ಮ್ಯಾಮ್ ಎಲ್ಲರಿಗೂ. ಅಂದ್ರೆ ನಮ್ಮಂಥವ್ರು ಈಗ
ನಾನು ನಿಜವಾಗ್ಲೂ ನಾನು ಕೇಳಿ ಅವಳಿಗೆ.
ನಾನು ರಮ್ಯಾ ಮ್ಯಾಮ್ಗೂ ಅದೇ ಹೇಳ್ತಾ ಇದ್ದೀನಿ, ಇವಾಗ ನಾವು ಬೆಳೀತಾ ಇರೋದು 500 400 ಸಬ್ಸ್ಕ್ರೈಬರ್ಸ್, ನಮಗೆ ಮುಂದೆ ಹೋಗಬೇಕು.
ಇಲ್ಲ, ನಾನು ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಇವಾಗ 900 ಇದೆಯಾ ಬನ್ನಿ, ನಾನು ಎಲ್ರಿಗೂ ಹೇಳಿ ಸಬ್ಸ್ಕ್ರೈಬ್.
ಮನೇಲೆಲ್ಲ ಕಾಲು ಹಿಡಿಯೋಕ್ಕಾಗಲ್ಲ, ಬನ್ನಿ ಇವಾಗ.
ಒಬ್ರು ಸಬ್ಸ್ಕ್ರೈಬ್ ಇಲ್ಲ ನನಗೆ. 4000 ಆಗಿದ್ದಾರೆ ಮೇಡಮ್ ಈಗ, 4000. ಬರೀ ಒಂದೇ ತಿಂಗಳಿಗೆ.
ನಿಜ, ನಾನು ಕೈಯಲ್ಲಿ ಆದಷ್ಟು ನಾನು ಸಪೋರ್ಟ್ ಮಾಡ್ತೀನಿ.
ಯಾವ ಥರ ಮ್ಯಾಮ್?
ಅಂದ್ರೆ ನಾನು ಲೈವ್ ಬರ್ತಾರಲ್ಲ, ಪಿನ್ ಮಾಡಿರ್ತೀನಿ, ಒಬ್ರಿಗೊಬ್ರು ಕನೆಕ್ಟ್. ನಾನು ಹೇಳಿ ಹೇಳಿ ಕೇಳಿ ಹೇಳಿ ಹೇಳಿ ಹೇಳಿನೇ ನನಗೆ ಬಾಯಿ ನೋವು ಬಂದಿರುತ್ತೆ.
ಗೌರವ ಪಾಪ ನಮ್ಮ ಸಲುವಾಗಿ ಲೈವ್ ಮಾಡ್ತಾರೆ.
900 ಸಬ್ಸ್ಕ್ರೈಬರ್ ಇರೋರಿಗೆ ಹೇಳಿ ಒಂದು ಹಂತ ತಲುಪಲಿ ಅಂತ 100 ಸಬ್ಸ್ಕ್ರೈಬರ್ ನಾನು ಕೊಡ್ತೀನಿ. ಈ ಥರ ನಾನಿವಾಗ 5 ತಿಂಗಳಿಂದ ದುಡ್ಡು ತೊಗೊಳ್ತಿರೋದಕ್ಕೆ ನಾನು ಎಷ್ಟು ತಲೆ ಎತ್ತಿದ್ದೀನಿ ಅಲ್ಲ, ಅಳೋದು ನನಗೆ ಖುಷಿಯಾಗಿ ಹತ್ತಿದ್ದು ಅಷ್ಟೇ. ನಿಮ್ಮೆಲ್ಲರೂ ಪ್ರೀತಿಗೆ ನಾನು ಖುಷಿಯಾಗಿ ಹತ್ತಿದ್ದು. ಎಲ್ಲರೂ ನಾನು ಹೇಳ್ತೀನಿ, ಇವಾಗ 5 ತಿಂಗಳಿಂದ ನಾನು ದುಡ್ಡು ತೊಗೊಳ್ತಾ ಇದ್ದೀನಿ. ಅದೆಲ್ಲ ನೀವೆಲ್ಲ ಪ್ರೀತಿಯಿಂದ ಕೊಡ್ತಿರೋದು, ನನಗೆ ಕೊಡ್ತಿರೋದು. ನಾವು ಕಷ್ಟಪಡ್ತಾ ಇದ್ದೀವಿ. ನಾವು ಹಿಂಗೆ ಕಷ್ಟಪಡ್ತಾ ಇದ್ರೆ ನೀವು ಹಿಂಗೆ ಚಪ್ಪಾಳೆ ತಟ್ಟಿದ್ರೇ ಅದು ಆಗೋದು. ನಾನು ಒಬ್ಬಳೇ ಕಷ್ಟಪಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ, ನೀವು ಯಾರೂ ವೀಡಿಯೋ ನೋಡದೇ ಇದ್ದರೆ ಅದೇನೂ ಆಗಲ್ಲ. ಹಂಗಾಗಿ ನಾನು ಹೇಳ್ತಿರೋದು, 5 ತಿಂಗಳಿಂದ ದುಡ್ಡು ತೊಗೊಳ್ತಾ ಇದ್ದೀನಿ. ಎಲ್ಲರೂ ಆ ಥರ ಹೆಣ್ಮಕ್ಳು ಎಲ್ಲರೂ ಯಾರೂ ದುಡ್ಡಿದೆ ಅಂತ ಯಾರೂ ಬರಲ್ಲಮ್ಮ ಯೂಟ್ಯೂಬ್. ನಾನು ಅಂದ್ಕೊಂಡಿರೋ ಪ್ರಕಾರ ಏನೋ ಒಂದು ಮನಸ್ಸಲ್ಲಿ ನೋವಿರುತ್ತೆ, ಅದನ್ನು ಕಳ್ಕೊಳ್ಬೇಕು ಅಂತ ನನಗೆ 108 ಜನ ಬಂದಿರ್ತಾರೆ. ಒಬ್ರೊಬ್ರು ಮನೇಲಿ ಹಸ್ಬೆಂಡ್ ದುಡಿಯೋಕ್ಕೆ ಶಕ್ತಿ ಇರಲ್ಲ, ಮಕ್ಕಳು ನೋಡ್ಕೊಬೇಕು ಅಂತ ಬಂದು ನಾನು ತುಂಬ ಜನ ಬಂದು ಇದೇ ಹೇಳೋದು. ನನಗೆ ಸಪ್ರೇಟಾಗಿ ವಾಟ್ಸಪ್ಪಲ್ಲಿ ಬರೀತಾರೆ, ಇಲ್ಲಮ್ಮ ನಾವು ತುಂಬ ಕಷ್ಟದಲ್ಲಿದ್ದೀವಿ, ನಮಗೇನಾದರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದು, ಎಲ್ಲ ಹೆಣ್ಮಕ್ಳು ಬೆಳಿಬೇಕು.
ಮನೆಯೊಳಗೆ
ಹೆಣ್ಮಕ್ಳು, ಆಮೇಲೆ ಗಂಡ್ಮಕ್ಳು ಬೈಕೊಂಬೇಡ್ರಪ್ಪ ನೀವು, ಎಲ್ಲರೂ ಬೆಳಿಬೇಕು. ಅದಕ್ಕೆ ಹೇಳೋದು, ದಯವಿಟ್ಟು ಎಲ್ಲರೂ
ಎಲ್ಲಿಯವರು ಮೇಡಮ್?
ಸಂಕೋಚ ಪಟ್ಕೊಂಬೇಡಿ.
ಬನ್ನಿ ಬನ್ನಿ, ಏನು ಇದು ಮಾಡ್ತಾ ಇಲ್ಲ, ಬನ್ನಿ, ಆರಾಮಾಗಿ ಬನ್ನಿ.
ಆದ್ರೆ ನಿಮ್ಮನ್ನ ನಾನು ಒಪ್ಕೊಂಡು ಎಕ್ಸ್ಪೆಕ್ಟ್ ಕೂತ್ಕೊಂಡಿಲ್ಲ. ಮೊಬೈಲಲ್ಲೆಲ್ಲ ಒಂದ್ ಕಡೆ ಇರುತ್ತೆ.
ಇವತ್ತು ಮಾಡ್ತಾರೆ, ನಾಳೆ ಹಂಗೆ ಏನಕ್ಕೆ ಮಾಡ್ತೀರಾ? ಬೇಡ, ಬಿಟ್ಬಿಡಿ ಅವ್ರನ್ನ. ನಮ್ಮ ಜೊತೆಲಿ ಯಾರು ಇಷ್ಟ ಇಲ್ವೋ ಅವ್ರು ಹೋಗ್ತಾ ಇರ್ತಾರೆ. ನಮ್ಮ ಜೊತೆಲಿ ಇರಕ್ಕೆ ಹೋಗ್ತೇ ಇಲ್ಲ ಅವ್ರಿಗೆ ಅನ್ಸಬ್ಸ್ಕ್ರೈಬರ್ ಮಾಡಿರೋನಂತ ಹೋದ್ರೆ ಹೋಗ್ಲಿ, ಬಿಟ್ಬಿಡಿ. ಒಬ್ರು ಹೋದ್ರೆ 108 ಜನ ನಮ್ಗೆ ಸಿಗ್ತಾರೆ. ನಾವು ಒಳ್ಳೆ ಮನ್ಸಿಂದ ಒಬ್ರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಗೆ ಅಂಥವ್ರು 1000 ಜನ ಸಿಗ್ತಾರೆ ನಮ್ಗೆ. ನಾವು ಒಳ್ಳೆ ಮನ್ಸಿಂದ ಒಬ್ರಿಗೆ ಒಳ್ಳೇದಾಗ್ಲಿ ಅಂತ ಅರ್ಸಿದ್ರೆ ನಮ್ಗೆ ಆ ಥರ 108 ಸಿಗ್ತಾರೆ ನಮ್ಗೆ. ಒಬ್ರು ಹೋಗ್ಬೋದು, ಬೇಡ, ಹೋದ್ರೆ ಹೋಗ್ಲಿ ಬಿಡಿ ಅವರು.
ಶ್ರೀರಾಮ್ಪುರ ಸರ್, ಇಲ್ಲ.
ನಾನು ಹೇಳೋದೇ
ಶ್ರೀರಾಮ್ಪುರ, ಶ್ರೀರಾಮ್ಪುರ.
ನಾನು ಶ್ರೀರಾಮ್ಪುರ.
ಏನೋ ಒಂದು ಕಷ್ಟದಿಂದ ಅಂತ ಬಂದಿರ್ತಾರೆ, ಅವ್ರಿಗೊಂದು ಒಳ್ಳೇದಾಗ್ಲಿ ಅಂತ ಅಷ್ಟೇ ಅಮ್ಮ.
Ring road circle.
ನನ್ನ ಕೈಯಿಂದ ಬರ್ತಿರೋದು ನಿಮ್ಗೆ ಏನಾದ್ರು ಕೊಡ್ತೀನಿ ಇಲ್ಲ ನಿಮ್ಮ ಹತ್ರ ನಾವು ಕೇಳ್ತೀವ.
ಎಲ್ಲಿ ಮೇಡಮ್ ರಿಂಗ್ ರೋಡ್ ಸರ್ಕಲ್? ರಿಂಗ್ ರೋಡ್ ಸರ್ಕಲ್ ಇಲ್ಲ ಅಲ್ವಾ? ಪರ್ಸೈನೋಡಿ ಸರ್ಕಲ್ ಅಲ್ಲೇ ಇದ್ದೀರಾ? ನಾವು ಅಲ್ಲೇ ಇರೋದು. ಎಲ್ಲಿದ್ದೀರಾ ಮೇಡಮ್ ನೀವು? ಅಡ್ರೆಸ್ ಕೊಡಿ. ಹೌದು, ಪರ್ಸೈನೋಡಿ ಸರ್ಕಲ್.
ಬಟ್ ಓಮ್ ಪರ್ಪಸ್ ಯಾವ್ದೋ ಮೇಟ್ಗಳಿಂದ ಯಾವ್ದೋ.
ಇರ್ಲಿ ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ.
ರಿಂಗ್ ರೋಡ್ ಅದೇ.
ರಿಂಗ್ ರೋಡ್ ಅಂದರೆ RMC side ಇಲ್ಲಾಂದರೆ HD ಕೋಟೆ ಸೈಡು? ಯಾವ್ದು ಹೇಳಿ?
ನಾನು ಬೆಟ್ಟಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಸಿಟಿ ಬಸ್ ಕೇಳ್ಕೊಂಡು ಕೇಳಿ ಚಾರ್ಜರ್ ಬೇರೆ ತಂದಿರ್ಲಿಲ್ಲ.
ಅಲ್ಲೊಂದು ಲೇಔಟ್ ಇದೆಯಲ್ಲ, ಆಯುರ್ವೇದಿಕ್ ಹಾಸ್ಪಿಟ್ಲು ಲೇಔಟು. ಹೌದಾ? ನನಗೆ ಗೊತ್ತಿರಲಿಲ್ಲ ಇಷ್ಟು ದಿವಸ ಆಗಿ.
ಅಜ್ಜಿನೇನೆ ನಾನು. ಏ, ಅಜ್ಜಿ ಅಲ್ಲ, ಬೇಬಿ ಕಣೆ ನಾನು. ಓ, ಅಜ್ಜಿ ಅಂತ. ಏನ್ ನಿನ್ನ ಹೆಸರು? ನಂಗೆ ನಿಜವಾಗ್ಲೂ ನಿಮ್ಮೆಲ್ಲರೂ ನೋಡಿ ಎಷ್ಟು ಖುಷಿ ಆಯ್ತು.
ನೀವು ಚಾಯ್ಸ್
ನಾನು ಯೂಟ್ಯೂಬ್ ಪ್ರಮೋಷನ್ಸ್ಗೆ ದುಡ್ಡು ಇಸ್ಕೊಂಡಿಲ್ಲ ಅಂತಲ್ಲ, ಇಸ್ಕೊಂಡಿದ್ದೀನಿ. ಯಾವಂದ್ರೆ ಮನೆಗೆ ಪ್ರಮೋಷನ್ ಇಸ್ಕೊಂಡಿಲ್ಲ ಅವರೆಲ್ಲ.
ಈಗ ನಿಮ್ಮನ್ನೆಲ್ಲ ಕಾಂಟ್ಯಾಕ್ಟ್
ನಾನು ವಾಟ್ಸಪ್ ಹಿಂಗ್ ಮಾಡೋದಿಲ್ಲ.
ಹೊರಗಡೆ ಔಟ್ಸೈಡ್ ನಾನು ಔಟ್ಸೈಡ್ ಕರ್ಸ್ಕೊಂಡಾಗ ಅವ್ರ ಹತ್ರ ಮಾಡ್ತೀನಿ. ಬಟ್ ಆದ್ರೆ ಇದುವರೆಗೂ
ನಂದೇ ಅಮ್ಮ, ನಾನು ಯಾರು ಇಲ್ಲ ಅಮ್ಮ ನನಗೆ. ನಾನು ಒಬ್ಳೆ, ಅದೇ ಫೋನು, ಇಲ್ಲೊಂದು ಫೋನ್ ಇದೆ ಹಳೇದು, ಎರಡೇ ಫೋನು ನನ್ನ ಯೂಟ್ಯೂಬ್.
ಮೇಡಮ್, ಮೊನ್ನೆ ಇದು ಹುಟ್ಟುಹಬ್ಬದ ದಿವಸ ವಿಡಿಯೋ ಮಾಡಿದ್ರಲ್ಲ ನೀವೇ ತಾನೇ? 20 ನಿಮಿಷ 40 ನಿಮಿಷ ಯೂಟ್ಯೂಬ್.
ಅಮ್ಮ, ಖಂಡಿತ ಅಮ್ಮ. ನೋಡಿ, ನಿನ್ ಚಾನಲ್ ಹೆಸರೇನಮ್ಮ? ಜೋಯ್ಸ್ ಟಿವಿ ಅಂತೆ. GYO JYO.
Mysuru I am rich ಅನ್ನೋದಕ್ಕೆ ಮಾಡಿ, ನಾನೇ ಕಮೆಂಟ್ ಮಾಡ್ಕೊಂಡು ಇದು ಮಾಡ್ಕೊಡ್ತೀನಿ.
ಅವ್ರದ್ದು ಇವ್ರದ್ದು ಚಾನಲು ದಯವಿಟ್ಟು ಸಪೋರ್ಟ್ ಮಾಡಿ. ಇವ್ರದ್ದು ದೀಪ ದೀಪ ಮೈಸೂರು ಬ್ಲಾಕು, ದಯವಿಟ್ಟು ಸಪೋರ್ಟ್ ಮಾಡಿ ಇವ್ರಿಗೆ.
ಆಗಿದೆ.
ನಮ್ಮ ರಮ್ಯನ್ ನೋಡಕ್ಕಂತ ನಾನ್ ಬಂದೆ, ಇವರೆಲ್ಲ ನನ್ ನೋಡಕ್ಕಂತ ಬಂದಿದ್ದಾರಂತೆ.
Highlight ನೀವೇ ಆಗ್ಬಿಟ್ಟಿದ್ದೀರಾ.
ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡು ಮುಗಿಸ್ಕೊಳಕ್ ಬಂದಿದ್ದಾರೆ ನೋಡಿ. ಇವ್ರು ಬುದ್ಧಿವಂತರು, ಅತಿ ಬುದ್ಧಿವಂತರು ಇವರು.
ನೀವು ಬರೋದು ನಿಜ ಗೊತ್ತಿಲ್ಲ. ಇವಾಗ ರಮ್ಯಾ ಮ್ಯಾಮ್ ಹೇಳಿದ್ರು ನೀವು ಬರೋದು ಗೊತ್ತಿಲ್ಲ.
ನಾನು ಬರ್ಬೇಕಂತ
ನಿಮ್ಮನ್ನ ಮೀಟ್ ಮಾಡಕ್ ಬ್ಯಾಂಗ್ಳೂರ್ ಬರ್ಬೇಕಂತ ಗೊತ್ತಾಗ್ತಾ ಇದೆ ಆಕ್ಚುಲಿ. ಬ್ಯಾಂಗ್ಳೂರ್ ಬಂದು ಮೀಟ್
ಬೆಂಗಳೂರಲ್ಲಿ ನಾನು ಒಂದ್ಸರಿ ಹೇಳ್ತೀನಿ, ಆಫ್ ಆಫ್ ಮಾಡಿರಪ್ಪ ನಾನು. ನೋಡಿ, ಇವರೆಲ್ಲ ನಮ್ಮ ಕುಟುಂಬದವರು.
ನೋಡಿ, ಎಲ್ರೂ ಮೀಟ್ ಮಾಡಿದ್ದಾಯಿತು. ಇವಾಗ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ರಮ್ಯಾಜಗತ್ತು ಮೈಸೂರು ಎಷ್ಟೇ ಲಕ್ಷ ಲಕ್ಷ ದುಡಿತಾ ಇದ್ದಾರೆ, ದುಡಿದ್ರು ನೋಡಿ ಮಗನ್ನ ಜೊತೇಲಿ ಕೂರಿಸ್ಕೊಂಡು ಇಲ್ಲಿ ಕೊಡ್ತಾ ಇರೋ ಪ್ರಸಾದನ ತಿಂತಾ ಇದ್ದಾರೆ ಅಂದರೆ ಇನ್ನೆಷ್ಟು ದೊಡ್ಡ ಮನಸ್ಸಿರ್ಬೇಕು ಅವ್ರಿಗೆ, ಅರ್ಥ ಮಾಡ್ಕೊಳ್ಳಿ. ಹೊಟ್ಟೆನೇ ಅಲ್ವಾ? ಕರೆಕ್ಟು. ನೋಡಿ, ನಿಜವಾಗ್ಲೂ ಖುಷಿ ಆಯಿತು ನನಗಮ್ಮ. ನನಗೆ ನಾನು ಹಂಗೆ ಎಲ್ಲಿ ಏನು ಸಿಕ್ಕಿದ್ರೂ ಬಿಡಲ್ಲ, ಯಾಕಂದರೆ ಮಾಡೋದೇ ನಾವು ಹೊಟ್ಟೆಗೋಸ್ಕರ ಅಲ್ವಾ? ಎಷ್ಟು ಸೀದಾ ಸಾದಾ ವ್ಯಕ್ತಿ ರಮ್ಯಾಜಗತ್ತು ಮೈಸೂರು. ಈಗ ನಾನು ಪ್ರಸಾದ ತೊಗೊಳ್ತೀನಿ. ನೋಡಿ, ಟೊಮೊಟೊ ಬಾತು, ಕೇಸರಿ ಬಾತು ಎರಡು ಸರಿ ಹಾಕಿಸ್ಕೊಂಡೆ. ನನಗೆ ಕೇಸರಿ ಬಾತು ಇಷ್ಟ ಅಂತ ಎರಡು ಸರಿ ಹಾಕಿಸ್ಕೊಂಡೆ. ನಾನು ಬಿಟ್ಬಿಟ್ಟು ನೋಡಿ, ಹಾಂ, ಇಂಥ ಮಕ್ಕಳು ಅಮ್ಮ ಅಮ್ಮ ಅಂತಾರೆ, ಇಂಥ ಮಕ್ಕಳು ತಿಂದಿಲ್ವಾ ತಿಂದಿಲ್ವಂತೆ ನೋಡಿ. ಇಲ್ಲ, ನಿಜವಾಗ್ಲೂ ನನಗೋಸ್ಕರ ಹಾಕಿಸ್ಕೊಂಡಿದ್ರು. ನೀನು ತಿನ್ನಮ್ಮ, ನಾನು ಆಮೇಲೆ ಹಾಕಿಸ್ಕೊಳ್ತೀನಿ ಅಂತ ಅಂದೆ. ಇಲ್ಲ, ನಾನು ಅವ್ರನ್ನ ಮಾತಾಡ್ಸೋಣ ಸ್ವಲ್ಪ. ತಿಂತೀನಿ, ನಂಗೆ ಹೊಟ್ಟೆ ಹಶ್ವಾಗ್ತಿದೆ. ನೋಡಿ, ಅರಮನೆ ಹತ್ರ ಕರ್ಕೊಂಡು ಬಂದ್ಲು ನಮ್ಮ ದೀಪ. Mysuru I am rich, Mysuru I am rich ಅಂತ ಚಾನಲ್ ಇದೆಯಲ್ಲ, ಅವಳು ಗಾಡೀಲಿ ಕರ್ಕೊಂಡು ಬರ್ತಾ ಇದ್ದಾಳೆ ನೋಡಿ. ಅರಮನೆ ಎಲ್ಲ ತೋರಿಸ್ಕೊಂಡು ನನಗೆ ರಿಚ್ ಆಗಿ ನೋಡಿ ಅಂತ. ನೋಡಿ, ಅವಳನ್ನ ತೋರಿಸ್ತೀನಿ, ಗಾಡಿ ಓಡಿಸ್ತಾ ಇದ್ದಾಳೆ. ನಾನು ಹೋಗ್ತೀನಿ ಬಿಡಮ್ಮ ಪರವಾಗಿಲ್ಲ ಅಂದೆ. ಪಾಪ ಅವಳು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ನನ್ನ ಕರ್ಕೊಂಡು ಬರ್ತಾ ಇದ್ದಾಳೆ ಬಸ್ ಸ್ಟ್ಯಾಂಡ್ಗೆ. ನೋಡಿ, ಮೈಸೂರಿಗೆ ಬಂದೆ. ಇವಳು ಯಾರು ಗೊತ್ತಾಯ್ತಾ? ಮೈಸೂರು I am rich channel ಇದೆಯಲ್ಲ, ದೀಪಿಕಾ ಅಂತ ಕರ್ಕೊಂಡು ಬಂದ್ಲು. ಇಬ್ಬರು ನಂದಿನಿ ಮಿಲ್ಕ್ ಕುಡಿತಾ ಇದ್ದೀವಿ. ತುಂಬ ದೂರ ನಾನು ಹೋಗಿದ್ದ ಜಾಗಕ್ಕೂ ನಾನು ಬರೋ ಜಾಗಕ್ಕೂ ಬೇಡ ಅಂದರೂ ಕೇಳಲಿಲ್ಲ, ಟೂ ವೀಲರಲ್ಲಿ ಕರ್ಕೊಂಡು ಬಂದ್ಲು. ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂದ್ಕೊಳ್ತೀನಿ, ಯಾಕಂದ್ರೆ ಅಷ್ಟು ಪ್ರೀತಿಯಿಂದ ಅಮ್ಮ ಅಮ್ಮ ಅಂತ ಮಾತಾಡಿಸಿ ಕರ್ಕೊಂಡು ಬಂದ್ಲು. ಅವಳು ಗಾಡೀಲಿ ಕರ್ಕೊಂಡು ಬಂದ್ಲು ಅಂತಲ್ಲ, ಪ್ರೀತಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಳದು ಚಾನಲ್ಲು ಮೈಸೂರು I am rich ಅಂತ. ಇವಳು ರಿಚ್ ಅಂತ ಇಟ್ಕೊಂಡಿದ್ದಾಳೆ, ರಿಚ್ ಆಗಿ ಬೆಳೆಸೋಣ ಇವಳನ್ನ. ದಯವಿಟ್ಟು ಇವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you Deepika.